ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ರೈತರ ಚಾನಲ್, ರೈತರಿಗಾಗಿ ವಿಶೇಷ ವಿಡಿಯೋ ಕೊಡ್ತೀವಿ. ನಮಗೆ ಈಗ ಮುಂಗಾರು ಹಂಗಾಮ ಸ್ಟಾರ್ಟ್ ಆಗೈತಿ. ಈ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ, ಬಿತ್ತನೆಗೆ ಬೇರೆ ಬೇರೆ ರೀತಿ ತಯಾರು ಮಾಡ್ತೀವಿ. ಜೊತೆಗೆ ನಾವು ತರಕಾರಿ ಕಡೆ ಒತ್ತನ್ನು ಕೊಡ್ತಿರ್ತೀವಿ ಒಂದೊಂದು ಸಂದರ್ಭದಾಗ. ಈಗ ನೋಡ್ರಿ, ಒಮ್ಮೆಲೆ ರೇಟ್ ಗಗನಕ್ಕೆ ಏರ್ಬಿಟ್ಟೈತಿ. ಬದ್ನೆಕಾಯಿ ಇರ್ಬೋದು, ಟಮಾಟೆ ಆಗಿರ್ಬೋದು, ಮೆಣಸಿನ್ಕಾಯಿ ಇರ್ಬೋದು. ಹೀಗೆ ನಾವು ಹೊಸ ಹೊಸ ಬೆಳೆಗಳನ್ನ ಬೆಳಿಬೇಕಂತ ಒಂದಷ್ಟು ಪ್ಲಾನ್ ಮಾಡ್ತಿರ್ತೀವಿ. ಈ ಒಂದು ಬೆಳೆ ಒಂದು ಸಾರಿ ನಾವು ನಾಟಿ ಮಾಡಿದ್ರೆ ಬಹಳ ದಿನ ಬರ್ಬೇಕಂದ್ರೆ ಇದು ಏನಾಗ್ತೈತಿ, ಒಂದೊಂದು ಬೆಳೆಗಳು ಬರೀ ಒಂದು 45 ದಿವಸ 50 ದಿವಸಕ್ಕೆ ಕಟಾವು ಮಾಡ್ಕೊಂಡು ಹೋಗ್ಬಿಡ್ತೀವಿ. ಅದು ಆ ಥರ ಬೇಡ ಅಂತ ಹೊಸ ಹೊಸ ಪ್ಲಾನ್ ಮಾಡ್ತಾ ಇರ್ತೀವಿ ರೈತರು. ಅಂಥದ್ದೊಬ್ರು ನಾನಿಲ್ಲಿ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಅನುಪಸಾಗರ ಗ್ರಾಮದಾಗಿದ್ದೀನಿ. ಅವರು ಏನು ಮಾಡ್ತಾರಪ್ಪ ಅಂತಂದ್ರೆ, ಕಾಡು ಬದನೆ ಸಸಿ ಹಾಕಿ ಅದಕ್ಕೆ ಗ್ರಾಫ್ಟ್ ಮಾಡಿ ಅದರಿಂದ ಬದನೆ ಗಿಡ ಆಗಿರ್ಬೋದು. ಅಂದ್ರೆ ನೀವು ಯಾವ ತಳಿ ಕೇಳ್ತೀರಿ ಆ ತಳಿ ಜೊತೆಗೆ ಟಮಾಟೆ, ಅದು ನೀವು ಯಾವ ತಳಿ ಕೇಳ್ತೀರಿ ಆ ತಳಿಗೆ ಅದು ಕಸಿ ಮಾಡಿ ನಿಮಗೆ ಕೊಡ್ತಾರೆ. ಅದು ಯಾವ ಥರ ಬರ್ತಾ ಏನು ಎಂತ ಎಲ್ಲ ವಿಡಿಯೋ ನೀವು ನೋಡ್ಬೇಕಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಚಾನಲನ್ನು ಈ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ. ಸರ್ ನಮಸ್ತೆ ಸರ್.
ನಮಸ್ಕಾರ
ಸರ್, ಇಲ್ಲೆಲ್ಲ ಸಸಿ ಅದಾವ್ರಿ ಸರ್, ಅದೇನು ವಿಶೇಷ ಸರ್?
ಸರ್. ಇದಕ್ಕೆ ಇವೆಲ್ಲ ಕಾಡು ಬದನೆ ಗಿಡಗಳಿವು.
ಹ್ಞೂ ಸರ್.
ಇದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಈ ನಮಗೆ ಈಗೇನು ಬದನೆ ತರಕಾರಿ ಬೆಳೆಗಳಿದ್ದಾವೆ, ಟೊಮೆಟೊ, ಬದನೆ, ಮೆಣಸಿನ ಗಿಡ ಮತ್ತು ದೊಣ್ಣೆ ಮೆಣಸಿನಕಾಯಿಗಳಿಗೆ ನಾವು ಕಸಿ ಕಟ್ಟತಕ್ಕಂಥದ್ದು ಒಂದನ್ನು ನಾವು ಕಸಿ ಕಟ್ತಾ ಇದ್ದೇವೆ.
ಹ್ಞೂ ಸರ್. ಕಸಿ ಕಟ್ತೀರಿ ಸರ್? ಹ್ಞೂ ಹ್ಞೂ ಸರ್.
ಈ ಥರ ಕಸಿ ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಗಿಡಗಳ ಆಯುಷ್ಯ ಜಾಸ್ತಿ ಆಗುತ್ತೆ, ಅದ್ರ ಜೊತೆಗೆ ಅದರ ಇಳುವರಿ ಪ್ರಮಾಣನೂ ಜಾಸ್ತಿ ಆಗುತ್ತೆ ಸರ್. ಹೀಗಾಗಿ ನಾವು ಇದು
ಸರ್ ನೀವು ಎರಡು ಮಾತು ಹೇಳಿದ್ರಿ, ಒಂದು ಗಿಡ ಆಯುಸ್ಸು ಮತ್ತು ಇಳುವರಿ ಯಾವ ಥರ ಸರ್?
ಇಳುವರಿ ಜಾಸ್ತಿ ಆಗುತ್ತೆ. ಯಾವ ಥರ ಅಂದರೆ, ಈಗ ಇದು ನಾವು ಕಾಡು ಬದನೆಯ ಸಸಿಗಳು ಇವು.
ಹ್ಞೂ ಸರ್.
ಇದಕ್ಕೆ ನಾವು ಹೆಚ್ಚು ಕಡಿಮೆ 2.5 ತಿಂಗಳ ಬೆಳೆಸ್ಕೊಂತೀವಿ ಸರ್.
ಹ್ಞೂ ಸರ್.
ಬೆಳೆಸ್ಕೊಂಡು ಇದಕ್ಕೆ ನಮ್ಮ ಹಂತಕ್ಕೆ ಬಂದಾಗ ಇದ್ರ ಮೇಲೆ ನಮಗೆ ಬೇಕಾದಂಥದ್ದು ಬದನೆ ಆಗಲಿ, ಟೊಮೆಟೊ ಅಥವಾ ಮೆಣಸಿನ ಗಿಡ ಅಥವಾ ದೊಣ್ಣೆ ಮೆಣಸಿನಕಾಯಿನ ನಾವು ಇದ್ರ ಮೇಲೆ ಕಸಿ ಕಟ್ತೀವಿ.
ಹ್ಞೂ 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 ಸರ್, ಬರೀ ಒಂದೇ ಅಲ್ಲ ಸರ್, ಬದನೆ ಅಲ್ಲ,
ಟೊಮೆಟೊ, ಮೆಣಸಿನಕಾಯಿ ಮತ್ತು ದೊಣ್ಣೆ ಮೆಣಸಿನಕಾಯಿ.
ಹ್ಞೂ ಸರ್. ಹ್ಞೂ ಸರ್.
ಯಾಕಂದ್ರೆ ಇದು ತರಕಾರಿ ಜಾತಿಗೆ ಸೇರಿರ್ತಕ್ಕಂಥ ಇದು ಒಂದು ಕಾಡು ಜಾತಿಯ ಬದನೆ ಆಗಿರೋದ್ರಿಂದ ಇದ್ರ ಮೇಲೆ ನಾವು 4 ತರಹದ ತರಕಾರಿಗಳನ್ನ ಇದ್ರ ಮೇಲೆ ನಾವು Join ಮಾಡ್ಬೋದು ಸರ್.
ಹ್ಞೂ ಸರ್. 4 ಥರ ಬೆಳೆಗಳನ್ನು Join ಮಾಡ್ಬೋದು ಸರ್.
4 ತರಹದ. ಹಾಂ,
ಸರ್, ಈಗ ಕಾಡು ಬದನೆ ಬೀಜ ಹಾಕಿ ಎಷ್ಟು ದಿನಕ್ಕೆ ಇದು ಸಸಿ ಬರುತ್ತಾ ನಿಮಗೆ?
ಈಗ ನೋಡಿ, ಇದು ಬಹಳ ಇದ್ರದ್ದೊಂದು ವಿಶೇಷ ಗುಣ ಏನಂತಂದ್ರೆ, ನಾವು ಇದನ್ನ ಭೂಮಿಗೆ ಬಿತ್ತನೆ ಮಾಡ್ಬೇಕಾಗ್ತದೆ ಮೊದಲೇ.
ಹ್ಞೂ ಸರ್. ಮೊದಲ ಭೂಮಿಗೆ.
ಸಣ್ಣ ಸಸಿ ಮಡಿಗಳನ್ನ ಮಾಡ್ಕೊಂತೀವಲ್ಲ ನಾವು ತರಕಾರಿ ಬೆಳೆಗಳಿಗೆ, ಆ ಥರ ಭೂಮಿಗೆ ಇದನ್ನ ಬಿತ್ತನೆ ಮಾಡ್ಕೋಬೇಕು.
ಹ್ಞೂ ಸರ್. ಹ್ಞೂ ಸರ್.
ಇದು ಜರ್ಮಿನೇಷನ್ ಬಹಳ ಕಡಿಮೆ ಇರ್ತದೆ.
ಹ್ಞೂ ಸರ್.
ಅಂದ್ರೆ ಈಗ ಉದಾಹರಣೆಗೆ ಒಂದು 100 ಬೀಜ ಹಾಕಿದ್ರೆ 10 ಬೀಜ ನಾಡ್ತದೆ ಇದು.
ಓ, ಇದು 100 ಬೀಜ ಹಾಕಿದೆ ಸರ್.
10 ಬೀಜ ನಾಡ್ತದೆ.
ಹ್ಞೂ ಸರ್.
ಆಮೇಲೆ 32 ದಿನಕ್ಕೆ ಇದು ನಾಡ್ತದೆ ರೀ.
32 ದಿನಕ್ಕೆ ಹುಟ್ಟುತ್ತೆ ಸರ್.
32 ದಿನಕ್ಕೆ ಮೊಳಕೆ ಬರ್ತದೆ.
32 ದಿವಸ ಸರ್, ಭಾಳ ಲೇಟ್ ಆತಲ್ಲ ಸರ್ ಇದು.
32 ದಿನ ಬೇಕಾಗ್ತದೆ. ಇದು ಕಾಡು ಜಾತಿ ಇರೋದ್ರಿಂದ ಇದು ಬಹಳ ಟೈಮ್ ತಗೊಳ್ತದೆ.
ಹ್ಞೂ ಹ್ಞೂ ಸರ್.
ಆಮೇಲೆ ಇದರ ಆಯುಷ್ಯ ಏನೈತಲ್ರಿ, ಈ ಗಿಡದ ಆಯುಷ್ಯ 15 ವರ್ಷ ಐತ್ರಿ.
15 ವರ್ಷ ಸರ್.
15 ವರ್ಷ.
ಹಿಂಗಾಗಿ
ಸರ್, ಇಲ್ಲಿದೆಯಲ್ಲ ಇದ ಬೀಜನ ನೀವು ಇದು ಮಾಡ್ತೀರಿ ಸರ್?
ಹೌದು, ಈಗ ನಾವು ಅಲ್ಲಿ ಕಾಣ್ತಿರೋದೆಲ್ಲ ಕಾಡು ಬದ್ನಿ ಗಿಡ ಸರ್ ಅದು.
ಹ್ಞೂ ಹ್ಞೂ. ಕಾಡು ಬದ್ನೆ ಫಸ್ಟ್ ಈ ಟೈಪ್ ಏನ್ ಮಾಡ್ಕೊಂತೀರಿ ಸರ್?
ಹಾಂ, ನಾವು ಬೀಜಕ್ಕಾಗಿ ಬಿಟ್ಕೊಂಡಿದ್ದೀವಿ.
ಸೀಡ್ಗಾಗಿ ಬೆಳ್ಕೊಂತೀರಿ ಸರ್ ಫಸ್ಟ್.
ಹಾಂ,
ಆ ನಂತರ ಇವನ್ನ ಸೀಡ್ ಈ ತರ ಹಾಕೊಂಡು ಹೋಗ್ತೀರಿ ಸರ್.
ಈ ಥರ ಸೀಡ್ ಹಾಕ್ಕೊಂಡು ನಾವು ಅದನ್ನ ಅಲ್ಲಿಂದ ನಾವು ಸಸಿ ಮಿಡಿಯಿಂದ ತೊಗೊಂಡು ಬಂದು ಇವನ್ನ ಪಾಕೆಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀವಿ ರೀ.
ಹ್ಞೂ ಸರ್. ಹ್ಞೂ ಹ್ಞೂ. ಈ ಅವ್ನ ಬೀಜ ತಂದು ಪ್ಯಾಕೆಟ್.
ಹಾಂ, ಬೀಜ ತಂದು ಆ ಬೀಜ ಸಸಿಯನ್ನು ಅಲ್ಲಿ ಭೂಮಿ ಮೇಲೆ ನಾಟ್ತದಲ್ರಿ.
ಹಾಂ ಹಾಂ ಸರ್.
ನಾಟಿದ ಮೇಲೆ ಆಮೇಲೆ ಇದು ದೊಡ್ಡ ಸಸಿ ಆದಮೇಲೆ ಪಾಕೆಟ್ಗೆ ಹಾಕ್ಕೊಂಡ್ರೆ ಇದು ಹತ್ತೋದಿಲ್ರಿ ಜಾಸ್ತಿ, ಭಾಳಷ್ಟು ಸಾಯ್ತವೆ.
ಹಾಂ ಹಾಂ ಹಾಂ. ಹಾಂ ಸರ್. ಹಾಂ ಹಾಂ.
ಹಿಂಗಾಗಿ ಎರಡು ಎಲೆ ಏನಿದಾವೆ ನೋಡ್ರಿ ಸರ್, ಆ ಎರಡು ಎಲೆ ಇದ್ದೊತ್ತಿನಾಗ ಇದಕ್ಕೆ ನಾವು ಪಾಕೆಟಿಗೆ ಹಾಕೊಂಡ್ಬಿಟ್ರೆ ಸಾಯೋ ಚಾನ್ಸಸ್ ಕಡಿಮೆ ಇರ್ತದೆ ರೀ.
ಹಾಂ ಹಾಂ ಸರ್. ಎರಡು ಎಲೆ ಸರ್.
ಇವು ಇಲ್ಲೆಲ್ಲ ಸಣ್ಣ ಸಣ್ಣ ಸಸಿಗಳು ಅದಾವಲ್ಲ, ಇವೆಲ್ಲ ಎರಡು ಎಲೆ ಇವು.
ಹಾಂ ಸರ್. ಹಾಂ ಸರ್.
ಇಷ್ಟೇ ಸಸಿಗಳಿದ್ದಾಗ ಇದನ್ನು ನಾವು ಪಾಕೆಟಿಗೆ ಹಾಕ್ಕೋಬೇಕು.
ಸರ್, ಇವನು ಮೊದ್ಲು ಹೊರಗೆ ಹಾಕಿರ್ಕ ಹೊರಗೆ ಮಡಿ ಹಾಕ್ಕೊಂಡಿರ್ತೀರಿ ಸರ್.
ಹೊರಗಡೆ ಅಲ್ಲಿ ಮಡಿ ಹಾಕ್ಕೊಂಡಿದ್ದೀನಿ ಹೊರಗಡೆ ಭಾಗ. ಹೌದು,
ಆ ಸಸಿ ಕಿತ್ತು ಇಲ್ಲಿ.
ಆ ತಗೊಂಡು ಬಂದು ಇಲ್ಲಿ ಪಾಕೆಟಿಗೆ ಹಾಕ್ಕೊಂತೀವಿ.
ಹಾಂ ಹಾಂ.
ಯಾಕಂದ್ರೆ ಇದು ನೇರವಾಗಿ ಪಾಕೆಟ್ನಾಗ ಹಾಕ್ಕೊಂಡಪ್ಪ ಅಂತಂದ್ರೆ ನಾಟ್ತಿರೋದಿಲ್ಲ.
ಓ.
ಹಿಂಗಾಗಿ ನಮ್ಮ ಪಾಕೆಟು ಮಣ್ಣು ತುಂಬಿದ್ದು ಎಲ್ಲ ವ್ಯರ್ಥ ಆಗ್ತಿರ್ತದೆ ರೀ.
ಹಾಂ ಹಾಂ
ಹಿಂಗಾಗಿ ನಾವು ಮೊದಲು ಸಸಿ ಮಡಿಗೆ ಹಾಕ್ಕೊಂತೀವಿ.
ಹಾಂ ಹಾಂ.
ಅಲ್ಲಿಂದ ಎರಡೆರಡು ಎಲೆ ಬಂದ ತಕ್ಷಣ ಅದು 32 ದಿನಕ್ಕೆ ಮೊಳಕೆ ಬರ್ತದೆ.
ಹಾಂ ಸರ್.
ಮೊಳಕೆ ಬಂದಮೇಲೆ ಒಂದು 10 ದಿನ ಅಲ್ಲಿ ಬಿಡ್ತೀವಿ. ಅವಾಗ ಎರಡು ಎಲೆ ಆಗಲ ಬಂದಿರ್ತದೆ.
ಹಾಂ ಸರ್.
ಅವಾಗ ಬಂದಾಗ ಈ ಥರ ಎರಡೆರಡು ಎಲೆ ಬಂದಂಥ ಸಸಿನ ಇದ್ರಾಗ ಹಾಕ್ಕೊಂತೀವಿ ನಾವು.
ಹ್ಞೂ ಹ್ಞೂ.
ಇಲ್ಲಿ ಹಾಕ್ಕೊಂಡು ಹೆಚ್ಚು ಕಡಿಮೆ 2 ತಿಂಗಳ ಇಲ್ಲಿ ಬೆಳೆಸ್ತೀವಿ ಸರ್. ಇಲ್ಲಿ 2 ತಿಂಗಳ ಇಲ್ಲಿ ಬೆಳೆಸ್ಕೊಂತೀವಿ.
ಮತ್ತೆ 2 ತಿಂಗಳು ಬೆಳೆಸ್ತೀರಿ? ಅಲ್ಲಿ 1 ತಿಂಗಳಾಗುತ್ತೆ ಸರ, ಮತ್ತೆ ಹಾಂ ರೀ, 3 ತಿಂಗಳ.
ಹಾಂ, ಇಲ್ಲಿ 2 ತಿಂಗಳು ಬೆಳೆಸ್ತೀವಿ. ಆ 2 ತಿಂಗಳಾದ 3 ತಿಂಗಳಕ್ಕೆ ಅದು ಮೆಚುರಿಟಿಗೆ ಬರ್ತದೆ.
ಹಾಂ ಹಾಂ.
ಅಂದರೆ ನಮಗೆ ಈ ಕಸಿ ಕಟ್ಟುವಂಥ ಒಂದು ಸ್ಟೇಜಿಗೆ ಬರ್ತದೆ ಇದು.
ಅಂದ್ರೆ ಒಂದು ಮೆಚುರಿಟಿ ಬಂದ ಮೇಲೆ ಕಸಿ ಕಟ್ಬೇಕು.
ಕಸಿ ಕಟ್ಟಬೇಕಾಗ್ತದೆ. ಅವಾಗ ನಮಗೇನು ಬೇಕು ಅಂಥ ಸಸಿಗಳನ್ನ ನಾವು ಇದ್ರ ಮೇಲೆ ಕಟ್ತೀವಿ ರೀ.
ಯಾವ್ಯಾವ ಸಸಿಗಳನ್ನು ಸರ್ ನೀವು?
ಇದ್ರ ಮೇಲೆ ಬದನೆ, ಟೊಮೆಟೊ, ದೊಣ್ಣೆ ಮೆಣಸಿನಕಾಯಿ, ಆಮೇಲೆ ನಮ್ಮ ಮೆಣಸಿನ ಗಿಡ, ಇವು 4 ಕಟ್ಬೋದು ರೀ.
ಹಾಂ ಹಾಂ. ನಾಲ್ಕು ಕಟ್ತೀರಿ ಸರ್.
ಹಾಂ, ಈಗ ನಾವು ಬದ್ನಿ ಕಟ್ಟಿದಾಗ ಏನಾಗ್ತದೆ ಅಂದರೆ 3 ವರ್ಷದ ಮೇಲ್ಪಟ್ಟಿರೋ ತನಕನೂ ಜೀವಂತ ಇರ್ತದೆ ರೀ ಗಿಡ.
ಹ್ಞೂ ಸರ್.
ಈಗ ಉದಾಹರಣೆ, ಕೆಲವು ಉದಾಹರಣೆಗಳು ಇದಾವೆ.
ಹ್ಞೂ
ಒಂದ್ಸಲ ಇದನ್ನು ನಾವೇನಾದ್ರು ಕಸಿ ಕಟ್ಟಿದ್ರೆ ಚೆನ್ನಾಗಿ ನಾವು ಇದನ್ನ ಆರೈಕೆ ಮಾಡಿದ್ವಿ ಅಂತಂದ್ರೆ 8 ವರ್ಷದ ತನಕನೂ ಇಡ್ಬೋದು.
ಹ್ಞೂ. 8 ವರ್ಷ,
ಆದ್ರೆ 3 ವರ್ಷ ಮಾತ್ರ ಗ್ಯಾರಂಟಿ ಬರ್ತದೆ.
3 ವರ್ಷ ಸರ್.
3 ವರ್ಷ ಗ್ಯಾರಂಟಿ ಬರ್ತದೆ.
8 ವರ್ಷದವರೆಗೆ ಬರುತ್ತೆ ಸರ್ ಗ್ಯಾರಂಟಿ.
ಆದ್ರೆ ನಾವು ಯಾಕಂದ್ರೆ ಈಗ ರೈತ 8 ವರ್ಷದ ತನಕ ಕಾಳಜಿ ಮಾಡೋದು ಕಡಿಮೆ.
ಹಾಂ ಸರ್.
ಹಿಂಗಾಗಿ 3 ವರ್ಷ ನಾವು ಗ್ಯಾರಂಟಿ ಕೊಡ್ತೀವಿ. 3 ವರ್ಷದ ತನಕನೂ ಇದು ಜೀವಂತ ಇರ್ತದೆ ರೀ. ಹಾಂ, ಅದ್ರ ಜೊತೆಗೆ ಈಗ ನಮ್ಮ ಬದನೆಗೆ ಮತ್ತು ಇದಕ್ಕೆ ಇಳುವರಿಯಲ್ಲಿ ವ್ಯತ್ಯಾಸ ಹುಡುಕಿದಾಗ ಇದರ ಇಳುವರಿ, ಹಾಂ, ಇದರ ಇಳುವರಿ ಏನೈತಲ್ರಿ 10 ಪಟ್ಟು ಜಾಸ್ತಿ ಆಗ್ತದೆ.
ಜೀವಂತ ಇರುತ್ತೆ ಸರ್. ಹಾಂ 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 ಸರ್. ಈಗೆಲ್ಲ ಕೇಳೋದ ರೈತರ ಅದ ಸರ್, ಇಳುವರಿ ಏನಾಗತ್ತ? ಈಗ ರೈತರು ಕೇಳೋದ ಇದೆ ಸರ್, ಯಾಕಂದ್ರೆ ನಮ್ಗೆ ಏನ್ ಲಾಭ ಐತಿ?
ಅಂದರೆ ಹೌದು, ಅಂದ್ರೆ ಏನಾಗ್ತದೆ ಅಂದ್ರೆ ಈಗ ನಾವು ಸಾದಾ ಬದ್ನೆ ಈಗ ನರ್ಸರಿಯಿಂದನೋ ಅಥವಾ ನಾವು ಸಸಿ ಹಾಕ್ಕೊಂಡು ನಾವು ಭೂಮಿಗೆ ಹಾಕ್ಕೊಂಡ್ರೆ ಅದು ಬಹಳ ಅಂದ್ರೆ ತನ್ನ ಜೀವಂತ ಇರೋದ್ರೊಳಗೆ ಅದು 6ರಿಂದ 8 ತಿಂಗಳು ಇರ್ತದೆ ಬದ್ನೆ ಗಿಡ.
ಹ್ಞೂ ಹ್ಞೂ
ಅದು ಬಹಳ ಅಂದ್ರೆ ನಿಮ್ಗೆ 20 kg ತನಕ ಕೊಡ್ಬೋದು ಚೆನ್ನಾಗಿ ಮೇಂಟೈನ್ ಮಾಡಿದಾಗ.
ಹ್ಞೂ
ಆದರೆ ಇದು ಈ ಥರ ನಾವು ಈ ಪದ್ಧತಿನ ಅನುಸರಿಸಿದರೆ ಸರಾಸರಿ ಒಂದು ಗಿಡದಿಂದ 50 kgವರೆಗೂ ಅದ್ರ ಮೇಲ್ಪಟ್ಟೆ ಒಂದು ಗಿಡಕ್ಕೆ 50 kg ಒಂದು ವರ್ಷಕ್ಕೆ ಕೊಡ್ಬೋದು.
ಹ್ಞೂ. ಒಂದು ಗಿಡಕ್ಕೆ ಸರ್? ಹ್ಞೂ
ಈಗ ಉದಾಹರಣೆಗೆ ನಾನು ನಮ್ಮ ಸ್ನೇಹಿತರು ಕೆಲವರು ನಾಟಿ ಮಾಡಿದ್ದಾರೆ, ವಾರಕ್ಕೆ ಒಂದೊಂದು ಗಿಡದಿಂದ 5-5 kg ಬರಾಕ್ತದೆ ವಾರಕ್ಕೆ ಒಂದು ಗಿಡಕ್ಕೆ.
ಹಾಂ ಹಾಂ. ವಾರಕ್ಕೆ 5-5 ಕೆಜಿ ಸರ್.
ಹಾಂ, ಈ ಬಿಜಾಪುರ ಭಾಗದಲ್ಲಿ ಒಬ್ಬ ರೈತರು ಮಾಡಿದ್ದಾರೆ, ಆಮೇಲೆ ಕಡೆ ಸವದತ್ತಿ ಭಾಗದಲ್ಲಿ ಒಬ್ಬರು ಮಾಡಿದ್ದಾರೆ.
ಹಾಂ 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 ಸರ್. ಹಾಂ ಸರ್.
ಅವರೆಲ್ಲ ನಮ್ಮ ಕಾಂಟ್ಯಾಕ್ಟ್ನಾಗ ಕಂಟಿನ್ಯೂ ಇದ್ದಾರೆ. ಅವ್ರ ಜೊತೆ ನಾವು ಮಾತಾಡಿದಾಗ ನಮಗೆ ವಾರಕ್ಕೆ ಒಂದೊಂದು ಗಿಡದಿಂದ 5ರಿಂದ 12 ಕೆಜಿವರೆಗೂ ಬರುತ್ತೆ ಅಂತ ಹೇಳಕತ್ತಾರೆ ಸರ್ ಅವರು.
ಹಾಂ ಹಾಂ ಹಾಂ. ಹಾಂ ಸರ್. ಒಂದು ಗಿಡದಿಂದ 5 ಕೆಜಿವರೆಗೆ ಸರ್. ಒಂದು ಗಿಡಕ್ಕೆ 5ರಿಂದ 12 ಕೆಜಿವರೆಗೆ
12 ಕೆಜಿವರೆಗೂ ಡಿಪೆಂಡ್ ನಮ್ಮ ಮೇಂಟೆನೆನ್ಸ್ ಮೇಲೆ ಇರ್ತದೆ. ಕೆಲವು ಭೂಮಿಗಳು
ಸರ್. ಇದ್ರಂಗ ವರ್ಷ ಪೂರ್ತಿ ಸರ್ ಸಿಗುತ್ತಾ 3 ವರ್ಷದವರೆಗೆ?
ಒಂದ್ಸರಿ ಪ್ರಾರಂಭ ಆದ್ಮೇಲೆ ವರ್ಷದ 12 ತಿಂಗಳು ಕಂಟಿನ್ಯೂ ಆಗಿ ಬರ್ತದೆ.
ಸರ್, ನೀವು ಕಸಿ ಮಾಡಿಂದ ಎಷ್ಟು ದಿನಕ್ಕೆ ಬರುತ್ತೆ ಸರ್ ಇದು?
ನಾವು ಕಸಿ ಮಾಡಿದ್ರಿಂದ ನಾವು ಎರಡು ಇದು ನಾವು ಕಸಿ ಮಾಡಿದ 45 ದಿನಕ್ಕೇ ಅಲ್ಲೊಂದು ಇಲ್ಲೊಂದು ಹೂ ಶುರುವಾಗ್ತದೆ ರೀ.
ಸರ್, ಕಸಿ ಮಾಡಿದ್ದು ಯಾವ ಥರ ಅಲ್ಲಿ ಯಾವ್ದು ಐತಲ್ಲ ಸರ್ ನಿಮ್ಮ ಕಡೆ?
ಬಟ್ ಹಾಂ ಇದಾವೆ ಸರ್ ಕಸಿ ಮಾಡಿದಂಥ ಸಸಿಗಳು ಏನೋ.
ಇವೆಲ್ಲ ಕಸಿ ಮಾಡ್ರಿ ಸರ್.
ಹಾಂ
ಸರ್, ಅದು ಗ್ರಾಫ್ಟ್ ಮಾಡಕ್ಕೆ ಅದು ರೆಡಿ ಆದಂದ್ರೆ ಸರ್ ಈಗ ಅದು ನಿಮ್ಗೆ ಅಂದ್ರೆ ಮೆಚುರಿಟಿ ಬಂದ ಸರ್ ಅದು.
ಹಾಂ ಇದು ಈ ಸಸಿ ಏನೈತಲ್ರಿ, ಈಗ ಕಸಿ ಕಟ್ಟಲಿಕ್ಕೆ ಇದು ಬಂದದ ಸರ್. ಇದು ಈ ಸೈಜ್ ಬಂದಿರ್ಬೇಕು ಮಿನಿಮಮ್ಮು.
ಮೆಚುರಿಟಿ ಬಂದ ಸರ್. ಹ್ಞೂ, ಈ ಥರ ಬಂದ ಮೇಲೆನ ಅದನ್ನ ಕಸಿ ಮಾಡಕ್ ಬರ್ತಾ, ಇಲ್ಲ ಅಂದ್ರೆ ಬರಂಗಿಲ್ಲ ರೀ.
ಹೌದು. ಹಾಂ, ಇಲ್ಲ ಅಂದರೆ ಯಾಕಂದ್ರೆ
ಇದು ಎಷ್ಟು ದಿನ ಸಸಿ ರೀ ಸರ್?
ಇದು ಹೆಚ್ಚು ಕಡಿಮೆ 3 ತಿಂಗಳು ಸಸಿ ಐತೆ ಸರ್. ಇದು 3 ತಿಂಗಳು ಐತೆ.
ಒಂದು 3 ತಿಂಗಳ ಸಸಿ.
ಹಾಂ, ಈ ಥರ ದಪ್ಪ ಆಗಬೇಕು. ಇದು ಬಡ್ಡೆ ಏನೈತಲ್ರಿ ಸ್ವಲ್ಪ ಇದು ಹಾರ್ಡ್ ಆಗಬೇಕು. ಯಾಕಂದ್ರೆ ಮೇಲೆ ನಾವು ಇನ್ನೊಂದು ಜಾತಿನ ಸೇರಿಸಿದಾಗ ಇದು ಮಣಿಬಾರ್ದು ಅನ್ನೋ ಉದ್ದೇಶಕ್ಕೆ ಇದು ಹಾರ್ಡ್ ಮಾಡ್ಬೇಕು ಇದನ್ನ.
ಮಣಿಬಾರ್ದು. ಹ್ಞೂ ಹ್ಞೂ
ಹಿಂಗಾಗಿ 3 ತಿಂಗಳವರೆಗೆ ಅದನ್ನು ಬಳಸ್ತೀವಿ.
ಹ್ಞೂ
ಬಳಸಿ ನಂತರ ಈ ಥರ ನಾವು ಏನು ಮಾಡ್ತೀವಿ, ಕೆಳಗಿನ ಮ್ಯಾಗಲೆ ನಮ್ಮದು ತಪ್ಪಲೆ ಇರ್ತದಲ್ಲ, ಅದನ್ನು ಕಟ್ ಮಾಡಿ ಈ ಬಡ್ಡಿ ಅಷ್ಟೇ ಉಳಿಸ್ಕೊಂತೀವಿ.
ಹ್ಞೂ ಸರ್.
ಇಲ್ಲಿ Join ಮಾಡಿದ್ ಕಾಣಿಸ್ತಿರ್ಬೋದು.
ಉಳ್ಸಿ ಅಂತೀರಲ್ಲ ಸರ್? ಹಾಂ, ಹೌದು, ಕಾಣುತ್ತೆ ಕಾಣುತ್ತೆ ಸರ್.
ಇದ್ರ ಮೇಲೆ ನಮಗೆ ಬೇಕಾದಂಥದ್ದನ್ನು ನಾವು ಇದ್ರ ಮೇಲೆ ನಾಟಿ ಮಾಡ್ಕೊತೀವಿ.
ನಾಟಿ ಮಾಡ್ತೀರಾ ಸರ್?
ಇದ್ರ ಮೇಲೆ ನಾಟಿ ಮಾಡಿರ್ತಕ್ಕಂಥದ್ದು ಇದು ಸೂಪರ್ 10 ಅಂತೇಳಿ ಮೈಕ್ರೋ ಕಂಪನಿದು.
ಈಗ ನಾಟಿ ಮಾಡಿದ್ದು ಯಾವ ತಳಿ ಸರ್ ಅದು? ಸೂಪರ್ 10. ಹ್ಞೂ
ನನಗೇನು ಮಾಡ್ತಾರೆ ಅಂದರೆ ಭಾಳಷ್ಟು ಜನ ರೈತರು ಕೇಳ್ತಿರ್ತಾರೆ, ಅವ್ರವ್ರ ಭಾಗದಲ್ಲಿ ಯಾವ ಜಾತಿಯ ಬಡ್ಡಿ ಉಪಯೋಗ ಮಾಡ್ತಾರೆ ರೈತರು ಜನ, ಆ ಜಾತಿ ನನಗೆ ಕೇಳ್ತಾರೆ.
ಹ್ಞೂ ಹ್ಞೂ
ಅಂಥ ಜಾತಿಯ ಸಸಿಗಳನ್ನ ನಾನು ಬೇರೆ ಕಡೆಯಿಂದ ಖರೀದಿ ಮಾಡಿ ತಂದು ನಮ್ಮ ಸಸಿಗಳಿಗೆ Join ಮಾಡಿ ಅವ್ರಿಗೆ 21 ದಿನದ ನಂತರ ಕೊಡ್ತೀನಿ.
ಹ್ಞೂ ಅದು ಒಂದು ಸರಿ ಆರ್ಡ್ರ್ ಮಾಡಿದ್ರೆ ಸರ್ ಯಾವಾಗ ಅವ್ರಿಗೆ ಕೊಡ್ತೀರಿ?
ಇವತ್ತು ಆರ್ಡರ್ ಮಾಡಿದರೆ ಮಿನಿಮಮ್ 21 ದಿನ ಟೈಮ್ ತೊಗೊತೀವಿ. ಕೆಲವು ಸಂದರ್ಭದೊಳಗೆ ನನಗೆ ಆರ್ಡ್ರ್ ಭಾಳ ಇತ್ತಂದರೆ ಒಂದು ತಿಂಗಳ ಜಾಸ್ತಿನೂ ತೊಗೊತೀವಿ.
ಹ್ಞೂ, ಒಂದು ತಿಂಗಳು ಜಾಸ್ತಿ.
ಡಿಪೆಂಡ್ ನನ್ನ ಕೆಲಸದ ಮೇಲೆ ಮತ್ತು ನನ್ನ ಆರ್ಡ್ರ್ ಮೇಲೆ ಇರ್ತದೆ.
ಹ್ಞೂ ಹ್ಞೂ
ನಾನು ಫ್ರೀ ಇದ್ದೆ ಅಂದರೆ 21 ದಿನದಲ್ಲಿ ತಯಾರಾಗ್ತದೆ ಸಸಿ.
21 ದಿನ ತಯಾರಾಗುತ್ತೆ ಸರ್.
21 ದಿನ ತಯಾರಾಗ್ತದೆ.
ಹಾಂ ಸರ್, ಈಗ ನಿಮ್ಮ ರೈತರಿಗೆ 21 ದಿನ ತಯಾರು ಮಾಡಿಕೊಡ್ತೀರಿ ಸರ್.
ಹಾಂ,
ಈಗ ಸೀಡ್ ಅವರ ಕೊಡ್ತಾರೋ ಅಥವಾ ನೀವೇನಾರ ಅವನು ನೀವೇ ತರಬೇಕಾಗತ್ತೆ?
ಇಲ್ಲ ಇಲ್ಲ, ಈಗ ಕೆಲವು ಸಂದರ್ಭದಾಗ ಏನಾಗ್ತದೆ ಅಂದರೆ, ಈಗ ನನಗೆ ಈ ಕಡೆ ಬೆಳಗಾವಿ ಭಾಗದವರೆಲ್ಲ ಪಂಚಗಂಗಾ ಅಂಥೇಳಿ ಅಲ್ಲಿ ಒಂದು ಜಾತಿ ಬೇರೆ ತಿಂತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಕಡೆ ರಾಯಚೂರು ಲಿಂಗಸೂರು ಭಾಗದಲ್ಲಿ ಅಲ್ಲಿ ಒಂದು ಜಾತಿ ಬದ್ನಿ ಬೇರೆ ತಿಂತಾರೆ.
ಹ್ಞೂ ಹ್ಞೂ
ಈ ಕಡೆ ನಮ್ಮ ಹೊಸಪೇಟೆ ಅವರೆಲ್ಲ ಬೇರೆ ಬೇರೆ ಬದ್ನಿ.
ಹ್ಞೂ
ಹಿಂಗಾಗಿ ಆ ಕಂಪ್ನಿ ಹೆಸರುಗಳನ್ನ ಹೇಳಿದರೆ ನಾವು ಆ ಭಾಗದಿಂದ ಸಸಿಗಳನ್ನ ತರಿಸ್ಕೋತೀವಿ.
ಹ್ಞೂ ಸಸಿ ಅಂತಾರೆ.
ಯಾಕಂದರೆ ಈಗ ಸಾವಿರಾರು ಗಟ್ಟಲೆ ನಾವು ಒಂದು ಪ್ಯಾಕೆಟ್ ತರಬೇಕಂದ್ರೆ 3-3 ಸಾವಿರ ಬೀಜ ಇರ್ತದೆ.
ಹಾಂ ಹ್ಞೂ
ಅಷ್ಟೆಲ್ಲ ಹಾಕ್ಕೊಂಡು ನಾವು ವೇಸ್ಟ್ ಮಾಡೋದಿಲ್ಲ. ಹಿಂಗಾಗಿ ಈಗ ಆಲ್ರೆಡಿ ಎಲ್ಲ ಕಡೆ ಈ ಸಸಿಗಳನ್ನು ತಯಾರು ಮಾಡ್ತಕ್ಕಂಥ ನರ್ಸರಿಗಳು ಭಾಳ ಅದಾವೆ.
ಹ್ಞೂ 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 ಒಂದು 3 ತಿಂಗಳು ವೆರೈಟಿ ಸರ್ ಅವೆಲ್ಲ.
ಬದ್ನೆ ಸಸಿ, ಟೊಮೆಟೊ, ಇವೆಲ್ಲ ಸಣ್ಣ ನಮ್ಮ ತರಕಾರಿ ಸಸಿಗಳನ್ನ ಮೂರ್ತಿ ಆ ಸಸಿಗಳನ್ನು ಖರೀದಿ ಮಾಡ್ಕೊಂಬರ್ತೀವಿ ನಾವು.
ಹ್ಞೂ
ಅವನ್ನ ಖರೀದಿ ಮಾಡಿಕೊಂಡು ಇದ್ರ ಮೇಲೆ ನಾವು Join ಮಾಡ್ಕೊಡ್ತೀವಿ.
Join ಮಾಡ್ಕೊಂತಾರೆ.
ಹೌದು,
Join ಮಾಡ್ಕೊಂಡು ಇದು 3 ವರ್ಷದಿಂದ 8 ವರ್ಷದವರೆಗೆ.
3 ವರ್ಷ ಮಿನಿಮಮ್ 3 ವರ್ಷ ಇರ್ತದೆ.
ಹ್ಞೂ
ಮ್ಯಾಕ್ಸಿಮಮ್ ಡಿಪೆಂಡ್ ನಮ್ಮ ಮೇಂಟೆನೆನ್ಸ್ ಮೇಲೆ. ನಾವು ಸರಿ.
ಸರ್, ನಮ್ಮ ರೈತರು ಏನು ಕೇಳ್ತಾರೆ ಅಂದ್ರೆ ನಮಗೇನು ಲಾಭ, ಅದಕ್ಕೆ ಹೆಂಗೆ ಹೇಳ್ತೀರಿ ಸರ್?
ಹ್ಞೂ ಹ್ಞೂ
ನಮಗೆ ಏನು ಲಾಭ ಅಂದ್ರೆ ಹೆಂಗೆ ಹೇಳ್ತೀರಿ?
ಇಲ್ಲಿ ಲಾಭ ಏನಾಗುತ್ತೆ ಅಂದರೆ, ರೈತನಿಗೆ ಇಲ್ಲಿ ಮತ್ತೆ ಮತ್ತೆ ತೆಗೆಯೋದು ಹಾಕುವಂಥದ್ದು ಒಂದು ಕಡಿಮೆ ಆಗ್ತದೆ ಒಂದನೇದು.
ಹ್ಞೂ ಹೋಗುತ್ತೆ ಒಂದರೆ.
ಎರಡನೇದು ಏನಾಗ್ತದೆ ಅಂದರೆ, ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಈಗಾಗಲೇ ಹೆಚ್ಚು ಕಡಿಮೆ 32 ವರ್ಷದಿಂದ ತರಕಾರಿ ಬೆಳೀತಾ ಇರೋದ್ರಿಂದ, ಅದು 32 ವರ್ಷದಿಂದ ತರಕಾರಿ ಅನುಭವ ಇದೆ ನನಗೆ.
ಹಾಂ ಹಾಂ ಸರ್, 32 ವರ್ಷ. ಹಾಂ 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 ಸರ್.
ನಾನು ಯಾವಾಗಲೂ ಸ್ಟಡಿ ಮಾಡ್ತಾ ಬಂದವನು ಮಾರ್ಕೆಟನ್ನು.
ಹಾಂ ಹಾಂ ಹಾಂ
ಯಾಕಂದ್ರೆ ಯಾವ ಸಂದರ್ಭದಲ್ಲಿ ಯಾವ ತರಕಾರಿಯ ರೇಟ್ ಜಂಪ್ ಇರ್ತದೆ ನಾನು ಸಂಪೂರ್ಣ ಅದ್ರ ಬಗ್ಗೆ ಜ್ಞಾನ ತೊಗೊಂಡ್ಬಿಟ್ಟಿದ್ದೀನಿ.
ಹಾಂ ಸರ್.
ಹೀಗಾಗಿ ಒಂದ್ಸರಿ ಇಂಥ ಸಸಿಗಳು ನಾಟಿ ಮಾಡಿದ್ರೆ ಏನಾಗ್ತದೆ ಅಂದರೆ, ಪ್ರತಿಯೊಂದು ತರಕಾರಿಗೆ ಒಂದು ವರ್ಷದಲ್ಲಿ 2 ತಿಂಗಳ ರೇಟ್ ಒಂದು ಸೀಸನ್ ಒಳಗೆ ಸಿಕ್ಕೇ ಸಿಗ್ತದೆ, 100ಕ್ಕೆ 100 ಸಿಗ್ತದೆ.
ಹಾಂ ಸರ್. ಸಿಕ್ಕೇ ಸಿಗುತ್ತೆ, ಪ್ರತಿ ಬೆಳೆಗೆ ಸಿಕ್ಕೇ ಸಿಗುತ್ತೆ.
ಈಗ ಉದಾಹರಣೆಗೆ ಏನಾಗ್ತದೆ ಅಂದರೆ, ಮೇದಿಂದ ನಮಗೆ ಟೊಮೆಟೊ ಇದೆ, ಮೇದಿಂದ ನಮಗೆ ಜನವರಿ ತನಕ ರೇಟ್ ಒಳ್ಳೆ ರೇಟ್ ಇರ್ತದೆ.
ಹಾಂ ಸರ್. ಹಾಂ ಹಾಂ ಸರ್.
ಆಗಸ್ಟ್ ಸೆಪ್ಟೆಂಬರ್ ತನಕ ಅದು ನಮಗೆ ನಿಲ್ಕೋದೇ ಇಲ್ಲ, ಅಂಥ ರೇಟ್ ಇರ್ತದೆ.
ಹಾಂ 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 ಸರ್.
ಏನ್ರಿ ಅದೇ ಈಗ ನಾವು ಬದನೆ ಏನಿದೆಯಲ್ರಿ, ಶ್ರಾವಣ ಮಾಸದಿಂದ ನಾಗರ ಅಮಾವಾಸ್ಯೆಯಿಂದ ಪ್ರಾರಂಭ ಆಗ್ತದೆ, ದೀಪಾವಳಿ ತನಕ ನಮಗೆ ಒಳ್ಳೆ ರೇಟ್ ಸಿಗ್ತದೆ.
ಹಾಂ ಸರ್. ಹಾಂ ಹಾಂ ಸರ್. ದೀಪಾವಳಿ ಮಟ್ಟ ಒಳ್ಳೆ ರೇಟ್ ಇರುತ್ತೆ ಸರ್.
ಹಿಂಗಾಗಿ ನಾವು ರೈತರು ಏನು ಮಾಡಿರ್ತೀವಿ, ನಾವು ಸಾಲ ಹೊರಗಡೆಯಿಂದ ನರ್ಸರಿಯಿಂದನೋ ಅಥವಾ ಬೀಜ ಪಾಕೆಟ್ದಿಂದ ನೇರವಾಗಿ ನಾಟಿ ಮಾಡ್ಕೊಂಡಾಗ ಆ ಸೀಸನ್ಗಳು ನಮ್ಗೆ ಕೈಗೆ ಸಿಗ್ತಿರೋದಿಲ್ಲ.
ಹಾಂ. ಕೈ ಸಿಗಲ್ಲ ಸರ್.
ಏನು ಆ ಸೀಸನ್ ಬರೋದ್ರೊಳಗಾಗಿ ನಮ್ಮ ಕ್ರಾಪ್ ಮುಗಿದು ಬಿಟ್ಟಿರ್ತದೆ, ಅವು ಕಿತ್ತು ಹೋಗಿತಿರ್ತೀವಿ.
ಹಾಂ ಹಾಂ.
ನಾವು ಕಿತ್ತು ಹೋದ್ಮೇಲೆ ರೇಟ್ ಸಿಗ್ತದೆ, ನಾವು ನಮ್ಮ ಜೀವಕ್ಕೆ ಒಂಥರ ಅಯ್ಯೋ ಈ ಕಿತ್ತು ಭಾಳದಾಗಿತ್ತು, ಈಗ ಹಚ್ಚಬೇಕಾಗಿತ್ತು ಅನ್ನೋದು.
ರೇಟ್ ಬರ್ತಿರುತ್ತೆ. ಓ, ನಾ ಈಗ ಕಿತ್ತೆ ರೇಟ್ ಬಂತು. ಹ್ಞೂ
ಇಂಥವು ಮಾಡಿದ್ರೆ ಏನಾಗುತ್ತೆ, ವರ್ಷದ 12 ತಿಂಗಳು ಬರೋದ್ರಿಂದ ನಮ್ಗೆ ಆ 2 ತಿಂಗಳುಗಳು ನಮ್ಗೆ ಸಿಕ್ಕೇ ಸಿಗ್ತಾವೆ ಸರ್, 100ಕ್ಕೆ 100 ಸಿಗ್ತದೆ.
ಹ್ಞೂ ಸರ್. ಓ, ಆ ಒಂದು ಲುಕ್ಷಣ ಆಗಲ್ಲ ಸರ್.
ಅವಾಗ ನಮ್ಗೆ ರೈತರಿಗೆ ಲುಕ್ಸಾನ್ ಆಗೋದಿಲ್ಲ, ಲುಕ್ಸಾನ್ ಆಗೋದಿಲ್ಲ ಒಂದನೇದು.
ಸರ್, ಬರುವಂಥ ರೋಗ ಸರ್, ಯಾಕಂದ್ರೆ ರೈತರು ಕೇಳೋದ ಯಾವಾಗಲೂ ರೋಗ ಮತ್ತು ನಮ್ಗೇನು ಲಾಭ.
ಈಗ ರೋಗ ಅಂದ್ರೆ ನೋಡಿ ಸರ್, ನಮ್ಮ ತರಕಾರಿ ಬೆಳೆಗಳಿಗೆ ಏನೇನು ರೋಗಗಳು ಬರ್ತಾವ, ಎಲ್ಲ ರೋಗಗಳು ಬರ್ತಾವ.
ಹ್ಞೂ ಸರ್. ಹ್ಞೂ ಸರ್.
ಆದ್ರೆ ಒಂದು ರೋಗ ಒಂದು ಬರೋದಿಲ್ಲ ರೀ. ಅದು ಯಾವುದಂದ್ರೆ ಸೊರಗು ರೋಗ ಅಂತ ಬರ್ತದೆ ತರಕಾರಿ ಒಳಗೆ.
ಏನು ಸರ್? ಹಾಂ ಹಾಂ ಹಾಂ.
ಸಿಡಿ ಹಾಯ್ತವ ಅಂತೀವಿ ನಾವೆಲ್ಲ, ಒಣಗೋದು ಸಿಡಿ ಹಾಯೋದು ಅಂತ ನಾವು ಗ್ರಾಮೀಣ ಭಾಷೆ ಒಳಗೆ ಹೇಳ್ತೀವಿ.
ಒಣಗ್ತೈತಿ. ಹಾಂ
ಆ ರೋಗ ತಡೆಗಟ್ಟತಕ್ಕಂಥ ಶಕ್ತಿ ಇದೆ, ಆಮೇಲೆ ಇಳುವರಿ ಕೊಡ್ತಕ್ಕಂಥ ಪ್ರಮಾಣ ಜಾಸ್ತಿ ಇದೆ, ಆಯುಷ್ಯ ಜಾಸ್ತಿ ಇದೆ.
ಹಾಂ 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 ಸರ್. ಹ್ಞೂ,
ಇದರಲ್ಲಿ ಮೂರು ರೈತರಿಗೆ ಒಳ್ಳೆಯ ಒಂದು ಅನುಕೂಲ ಸರ್.
ಅನುಕೂಲ ಐತಲ್ಲ ಸರ್. ಹಾಂ ಹಾಂ ಸರ್. ಸರ್, ಏನಾರ ಕಾಯಿ ಕೊರಕ ಬಂದಾಗ ಏನು ಸ್ಪ್ರೇ ಮಾಡೋಕೆ ನೀವು ರೆಕಮೆಂಡ್ ಮಾಡ್ತೀರಿ ಹಾಗೆ?
ಈಗ ನಾನು ನೋಡ್ರಿ, ನಾನು ಜಾಸ್ತಿ ಜಾಸ್ತಿ ಸಾವಯವ ವಿಧಾನದಲ್ಲಿ ಇರೋದ್ರಿಂದ ನಾನು 20 ವರ್ಷದಿಂದಲೂ ಒಂದು ಮನಗಂಡಿದ್ದು ಇದರಲ್ಲಿ ಸಕ್ಸಸ್ ಆದಂಥದ್ದು ಏನಂತಂದರೆ, ಈಗ ಸರ್ಕಾರಿ ಇಲಾಖೆಯವರು ಕೆಲವು ಟೈಕೋಗ್ರಾಮ ಅಂತ ಕಾರ್ಡ್ಗಳು ಮಾಡ್ತಾರೆ, ಅವಕ್ಕೆ ಪರತಂತ್ರ ಜೀವಿಗಳು ಅಂತಾರೆ.
ಹ್ಞೂ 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 ಸರ್. ಬರ್ತಂತ ಜೀವ. ಹಾಂ ಸರ್.
ಅವು ಇಲಾಖೆಯೊಳಗೆ ನಮಗೆ ಭಾಳ ಸಸ್ತದೊಳಗೆ ಸಿಗ್ತವೆ, 6 ರೂಪಾಯಿಗೆ ಒಂದು ಕಾರ್ಡ್ ಸಿಗ್ತದೆ.
ಹಾಂ ಸರ್.
ಅದು ಹೆಚ್ಚು ಕಡಿಮೆ 1 ಎಕರೆಗೆ 6ರಿಂದ 10 ಕಾರ್ಡ್ ಹಾಕಿದ್ರೆ ಸಾಕ್ರಿ. ಅದನ್ನು ಸತತವಾಗಿ 6 ದಿನಕ್ಕೊಂದ್ಸಲ ಹಾಕ್ಕೊಂತ ಹೋದರೆ ನಿಮಗೆ ಹುಳುಗಳು, ಕಾಯಿ ಕೊರೆಯೋ ಹುಳ ಮತ್ತು ಈ ಟೊಂಗೆ ಕೊರೆಯೋ ಹುಳ ಅಂತೀವಿ, ಕಾಂಡ ಕೊರಕ ಏನಂತೀವಲ್ರಿ, ಆ ಹುಳು ಬೀಜಕ್ಕೆ ಸತಿಗೆ ಸಿಗೋದಲ್ಲ, ಔಷಧಕ್ಕೂ ಸಿಗೋದಲ್ಲ, ಆ ಥರ ಕಂಟ್ರೋಲ್ ಮಾಡ್ತದೆ.
ಹಾಂ ಸರ್. ಹ್ಞೂ ಸರ್.
ಅದನ್ನೇ ನಾವು ಸರ್ಕಾರಿ ಔಷಧಗಳನ್ನು ಏನಾದರೂ ಬಳಸಿದ್ವಿ ಅಂದ್ರೆ, ಈಗ ಸರ್ಕಾರಿ ಔಷಧಿಗಳಂದ ಹೊತ್ನ್ಯಾಗ ನಾವು ಸಾವಿರಾರು ಗಟ್ಟಲೆ ಖರ್ಚು ಮಾಡ್ಬೇಕಾಗ್ತದೆ ರೀ, ಬರೀ ಒಂದು 100 ml.
ಹೌದು ಸರ್.
ಆದರೆ 100ಕ್ಕೆ 100 ಅದು ಗ್ಯಾರಂಟಿ ಇರೋದಿಲ್ಲ ಸರ್. 80% ಅಷ್ಟೇ ಕಂಟ್ರೋಲ್ ಆಗ್ತದೆ, ಇನ್ನು 20% ಉಳಿದು ಬಿಡ್ತದೆ.
ಹ್ಞೂ ಸರ್.
ಹೀಗಾಗಿ ನಾವು ಸಾವಯವ ಮಾರ್ಗ ಅನುಸರಿಸಿ ಇವೇನು ಪರತಂತ್ರ ಜೀವಿಗಳನ್ನು ನಾವು ಉಪಯೋಗ ಮಾಡಿಬಿಟ್ರೆ 100ಕ್ಕೂ 100 ನಮ್ಮ ಈ ಕಾಂಡ ಕೊರಕ ಮತ್ತು ಕಾಯಿ ಕೊರಕ ಹತೋಟಿ ಮಾಡ್ಕೊಳಕ್ಕೆ ಸಾಧ್ಯ ಐತಿ.
ಹ್ಞೂ ಹ್ಞೂ ಸರ್, ಪರತಂತ್ರ ಜೀವಿಗಳಂದ್ರೆ ಸರ್ ಅವು ಎಲ್ಲಿ ಸಿಗ್ತಾವೆ ಸರ್ ನಮ್ಮ ರೈತರಿಗೆ?
ಇದು ಈಗ ನಾನು ಗಂಗಾವತಿ ತಾಲೂಕು, ನಮಗೆ ಕೊಪ್ಪಳ ಜಿಲ್ಲೆಯೊಳಗೆ ಗಂಗಾವತಿ ತಾಲೂಕು ಅಂತ ಇದೆ ಸರ್.
ಹ್ಞೂ ಸರ್.
ಅಲ್ಲಿ ಕೃಷಿ ಇಲಾಖೆಯವರು ಒಂದು ಪರತಂತ್ರ ಜೀವಿಗಳ ವಿಭಾಗ ಅಂತ ಮಾಡ್ಯಾರ.
ಹ್ಞೂ ಸರ್.
ಅವ್ರ ಹತ್ರ ನಾವು ಆರ್ಡರ್ ಕೊಟ್ಟರೆ ನಮಗೆ ಫೋನ್ ಮುಖಾಂತರ ಅವ್ರಿಗೆ ಫೋನ್ ಪೇ ಮಾಡಿ ನಮ್ಮ ಅಡ್ರೆಸ್ ಕೊಟ್ಬಿಟ್ರೆ ನೇರವಾಗಿ ನಮ್ಮ ಮನೆಗೆ ಕಳಿಸ್ಕೊಡ್ತಾರೆ ಸರ್.
ಹ್ಞೂ ಸರ್. ಹಾಂ ಸರ್.
ಹಾಂ, ಹಿಂಗಾಗಿ ಫೋನ್ ಮುಖಾಂತರ ನಮಗೆ ಬಸ್ಸಿಗೋ ಅಥವಾ ಕೊರಿಯರ್ ಮುಖಾಂತರನೋ ಕಳಿಸ್ಬಿಡ್ತಾರೆ.
ಫೋನ್ಗೆ ಕಳಿಸ್ತಾರಲ್ಲ ಸರ್? ಹಾಂ ಸರ್.
ಅದನ್ನ ತೊಗೊಂಡು ಬಂದು ನಾವು ಎಕರೆಕ್ಕೆ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಅವನ್ನ ನಾವು ನಮ್ಮ ಗಿಡಗಳ ತಪ್ಪಲಕ್ಕೆ ಅಲ್ಲೊಂದು ಅಲ್ಲೊಂದು ಕಟ್ಟಿಬಿಟ್ರೆ ಸಾಕು, 10 ಫೀಟಿಗೆ ಒಂದರಂತೆ.
ಹ್ಞೂ ಹಾಂ ಹಾಂ ಸರ್.
ಅದರಲ್ಲಿ ಒಂದು ಸಣ್ಣ ಇರುವೆ ಥರ ಒಂದು ಹುಳು ಹುಟ್ಟುತ್ತದೆ ರೀ.
ಹಾಂ ಸರ್.
ಅವು ಮೊಟ್ಟೆಗಳನ್ನ ಕೊಡ್ತಾರೆ ಅವರು.
ಹಾಂ ಸರ್.
ಆ ಇರುವೆ ಏನೈತಲ್ರಿ, ಅದು ಗಿಡದಾಗ ಹರಿದಾಡಿ ಎಲ್ಲೆಲ್ಲಿ ಕಾಯಿ ಕೊರಕ ಹುಳು ಏನೈತೆ ನೋಡ್ರಿ, ಅದರ ಮೊಟ್ಟೆಗಳು ಇರ್ತಾವಲ್ಲ, ಆ ಮೊಟ್ಟೆನ ಸತತ ತಿನ್ನಕ್ಕೆ ಶುರು ಮಾಡಿಬಿಡ್ತದೆ.
ಹಾಂ ಸರ್. ಹ್ಞೂ ಸರ್. ಓ.
ಅಲ್ಲಿ ಮೊಟ್ಟೆಗಳೇ ಕಡಿಮೆ ಮುಗಿದು ಹೋದ್ಮೇಲೆ ಅಲ್ಲಿ ಹುಳು ಹುಟ್ಲಿಕ್ಕೆ ಚಾನ್ಸ್ ಇರೋದಿಲ್ಲ, ಚಾನ್ಸೇ ಇರೋದಿಲ್ಲ.
ಹ್ಞೂ. ಎಲ್ಲಿ ಚಾನ್ಸ್ ಐತೆ ಸರ್? ಹಾಂ ಹಾಂ.
ಹಿಂಗಾಗಿ ನಾವು ಈಗ ನಮ್ಮ ಕಾಯಿ ಕೊರು ಹುಳುವಿನ ಜೀವನ ಚಕ್ರ ಏನೈತೆ ನೋಡ್ರಿ, ಅದು 6 ದಿನದ್ದು.
ಹಾಂ ಹಾಂ. ಹಾಂ.
6 ದಿನದೊಳಗೆ ಜೀವ ತನ್ನ ಒಂದು ಕೋಶಾವಸ್ಥೆಗೆ ಬಂದು ಮೊಟ್ಟೆ ಇಟ್ಟು ತನ್ನ ಜೀವನ ಮುಗಿಸಿಬಿಡ್ತದೆ, ಸತ್ತು ಹೋಗ್ತದೆ 6 ದಿನದೊಳಗೆ.
ಅಂದ್ರೆ ಸರ್, ಒಂದು ಹುಳ ನಮ್ಮ ಬೆಳೆ ಹಾಳು ಮಾಡೋದು 6 ದಿನದ ಸರ್ ಅದ.
ಹಾಂ, 6 ದಿನಕ್ಕೆ, 6 ದಿನದೊಳಗಡೆ ಲಕ್ಷಗಟ್ಟಲೆ ತತ್ತಿ ಇಡ್ತದೆ ರೀ.
ಹಾಂ ಹಾಂ. ಹಾಂ.
ಏನು ವಿಜ್ಞಾನಿಗಳು ಹೇಳೋ ಪ್ರಕಾರ ಲಕ್ಷಾಂತರ ತತ್ತಿ ಇಡ್ತದೆ.
ತತ್ತಿ ಇಡುತ್ತೆ ಸರ್.
ಹಿಂಗಾಗಿ ಅವು ತತ್ತಿಗಳು ಮತ್ತೆ 6 ದಿನದ
ಅಂದ್ರೆ ಪತಂಗ ಆಗಿ ಸಾಕಷ್ಟು ತತ್ತಿ ಇಟ್ಬಿಡುತ್ತೆ ಸರ್ ಅದು.
ತತ್ತಿ ಇಟ್ಬಿಡ್ತದೆ.
ಹ್ಞೂ.
6 ದಿನದೊಳಗಡೆ ಕೋಶ ಆಗ್ತದೆ ರೀ, ಪತಂಗ ಆಗ್ತದೆ, ಏನು ರೀ, ಮತ್ತು ತತ್ತಿನೂ ಇಟ್ಟು ತನ್ನ ಜೀವನ ಮುಗಿಸ್ತದೆ.
ಹ್ಞೂ ಸರ್. ಮುಗಿಸ್ತೇವೆ ಸರ್.
ಹಿಂಗಾಗಿ ನಾವು ಅದು ನಾವೇನು ಪರತಂತ್ರ ಜೀವಿ ಹಾಕ್ತೀವಿ ನೋಡ್ರಿ, ಅದನ್ನು 6 ದಿನದ ಜೀವನ ಅದ್ರದ್ದು.
ಹಾಂ. ಹೋ.
ಹಿಂಗಾಗಿ ನಾವು ಅಲ್ಲಿ ಕಂಟಿನ್ಯೂ ಅದು 6 ದಿನಕ್ಕೆ ಒಂದ್ಸಲ ಹಾಕೋದ್ರಿಂದ ಅಲ್ಲಿ ಹುಟ್ಟೋದಕ್ಕೆ ಇದು ತಿನ್ನೋದಕ್ಕೆ ಬರೋಬ್ಬರಿಯಾಗಿ ನಮ್ಮ ಬೆಳೆಗೆ ಧಕ್ಕೆ ಆಗೋದಿಲ್ಲ.
ಹ್ಞೂ. ಹ್ಞೂ ಸರ್, ಹಿಂಗಾಗಿ ನಾವು ಖರ್ಚು ಕಡಿಮೆ ಮಾಡುವಂಥ ವ್ಯವಸ್ಥೆ ಮಾಡ್ಕೋಬೇಕು ಸರ್.
ಹಿಂಗಾಗಿ ನಾವು ಸಕ್ಸಸ್ ಇದನ್ನು ನಾವು ಬಹಳಷ್ಟು ರೈತರು ಇದನ್ನು ತಲೆಗೆ ತೊಗೋಬೇಕು ಸರ್.
ತಲೆ
ನಾವೇನು ಮಾಡಿಬಿಟ್ಟಿವಿ ಅಂದ್ರೆ ಈ ಡೆಲಿಗೇಟ್ ತರೋದು, ಕೊರೋಜನ್ ತರೋದು, ಆಂಪ್ಲಿಗೋ ಇವೆಲ್ಲ ಕಾಸ್ಟ್ಲಿ ಔಷಧಿಗಳು.
ಹಾಂ ಸರ್. ಕಾಸ್ಟ್ಲಿ ಔಷಧಿ ಸರ್.
ಇದನ್ನು ನಾವೇನು ಮಾಡಕತ್ತೀವಿ ಅಂದ್ರೆ ನಾವು ನಮಗೆ ಗೊತ್ತಾಗ್ಲಾರ್ದಂಗೆ ನಮ್ಮನ್ನೇ ನಂಬ್ಯಾರ ಸಾರ್ವಜನಿಕರು, ಅವ್ರಿಗೆ ವಿಷ ಕೊಟ್ಟಂಗೆ ಆಗ್ತದೆ.
ಮತ್ತೆ ನಾವು ಊಟ ಮಾಡೋದು ವಿಷಯಕಾರ. ಹಾಂ ಹಾಂ.
ಆ ವಿಷ ಕೊಡೋದನ್ನು ತಪ್ಪಿಸಿದಂಥ ಪುಣ್ಯನೂ ಬರ್ತದೆ ಇಂಥ ಕೆಲಸ ಮಾಡಿ. ಆಮೇಲೆ ನಮ್ಮ ಖರ್ಚು ಕಡಿಮೆ ಆಗಿ ನಮ್ಮ ಬೆಳೆ 100ಕ್ಕೂ 100 ರಕ್ಷಣೆ ಆಗ್ತದೆ.
100ಕ್ಕೆ 100.
ಅದನ್ನು ವಿಚಾರ ಮಾಡ್ಬೇಕು ನಾವು.
ಹ್ಞೂ. ನೋಡ್ರಿ ಸ್ನೇಹಿತರೆ, ಇವತ್ತು ಒಂದು ಏನೋ ಒಂದು ಬೆಳೆ ಬೆಳಿಬೇಕಪ್ಪ ಅಂತಂದ್ರೆ ಒಂದು 100 ಬೇರೆ ಯೋಚನೆ ಮಾಡಿ ಮಾಡ್ಬೇಕಂತ ಒಂದು ಹಿರಿಯರು ಹೇಳೋ ಮಾತು. ಅಂಥದ್ರಲ್ಲಿ ಏನಪ್ಪ ಅಂತಂದ್ರೆ ನಾವು ಬದನೆ ಗಿಡ ಬೆಳೆಸ್ಬೇಕಪ್ಪ ಅಂದ್ರೆ ಸುಮ್ಮನೆ ಹೋಗ್ತೀವಿ ನರ್ಸರಿಯಾಗ 2 ರೂಪಾಯಿಗೆ ಒಂದು ಸಸಿನೋ ನಾವು ತಂದ ಸಸಿಗೆ ಅವ್ರು ಕೊಟ್ಟು ಅಂತಂದು ನಾವು 3 ತಿಂಗಳ ಅದು ರೇಟ್ ಬಂದ್ರೆ ಒಳ್ಳೇದು, ರೇಟ್ ಬರಲಿಲ್ಲಪ್ಪ ಅಂದ್ರೆ ಭಾಳಷ್ಟು ತೊಂದರೆ ಆಗುತ್ತೆ. ಈಗ ಈ ಥರ ನಮ್ಮ ಕುಷ್ಟಗಿಯ ಹನುಮಸಾಗರ ರೈತರು ಏನು ಮಾಡ್ಕೊಂಡ್ರೆ ಈ ಥರ ಕಾಡು ಬದನೆ ಬೆಳೆಸಿ ಅದನ್ನ ಬೇರೆ ಕಡೆ ಅದನ್ನೆಲ್ಲ ಸಸಿ ಮಾಡಿಕೊಂಡು ಮತ್ತೆ ಈ ಕಡೆ ಶಿಫ್ಟ್ ಮಾಡಿಕೊಂಡು ಅದಕ್ಕೆಲ್ಲ ಗ್ರಾಫ್ಟ್ ಮಾಡಿ ನಮ್ಗೆ ಯಾವ್ದು ಬೆಳೆ ಬೇಕು, ಯಾವ್ದು ಕಂಪ್ನಿದು ಬೇಕು, ಒಂದೊಂದು ಏರಿಯಾ ಕಡೆ ಪಂಚಗಂಗಾ ಆಗಿರ್ಬೋದು, ಇನ್ನೊಂದು ಕಡೆ ಮೈಕಾ ಆಗಿರ್ಬೋದು, ಇನ್ನೊಂದು ಕಡೆ ಸಿಜೆಂಟ್ ಆಗಿರ್ಬೋದು, ಹೀಗೆ ತಮಗೆ ಬೇಕಾದ ಕಂಪನಿಯ ಸಸಿಗಳಿಗೆ ಗ್ರಾಫ್ಟ್ ಮಾಡಿ ಅದು 3 ವರ್ಷದವರೆಗೆ ಸಸಿ ನಮಗೇನೋ ಫಲ ಸಿಗುತ್ತಾ, ಅದು 8 ವರ್ಷದವರೆಗೆ ಸಿಗುತ್ತಾ ಅಂತ ಹೇಳ್ತಾರೆ. ಇವ್ರ ಮಾಹಿತಿ ಜೊತೆಗೆ ಅವ್ರ ಫೋನ್ ನಂಬರ್ ನಾವು ಈಗ ಕೇಳೋಣ. ಯಾಕಂದ್ರೆ ನಾವು ಎಲ್ಲ ರೈತರು ಕೇಳೋದೇನೋ ನಮೀಗ ಕಾಮೆಂಟ್ ಬಾಕ್ಸ್ನಲ್ಲಿ ಅವ್ರ ಫೋನ್ ನಂಬರ್ ಹೇಳ್ರಿ, ಫೋನ್ ನಂಬರ್ ಹೇಳ್ರಿ ಸರ್, ಫೋನ್ ನಂಬರ್ ಹೇಳ್ರಿ, ಸ್ಲೋ ಆಗಿ ಹೇಳ್ರಿ ಸರ್.
ಸರ್, ನನ್ನ ಫೋನ್ ನಂಬರು 98 45 42 72 05.
98 45 42 72 05. ಈ ಸರ್ ಸಿರಾಜ್ ಮೂಲಿಮನಿ ಅಂತ ಸರ್, ಇವರು ಕುಷ್ಟಗಿ ಹನುಮಸಾಗರದವರು. ನೀವು ಇಲ್ಲಿ ಬಂದ್ರೆ ಅವ್ರದ್ದೇ ಒಂದು ಒಂದು ಸಣ್ಣ ನರ್ಸರಿಯಲ್ಲಿ ಅವ್ರು ಗ್ರಾಫ್ಟ್ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ ಸರ್ ಯಾವ ಊರಿಲ್ಲ, ಎಲ್ಲಿ ಮಾಡಲ್ಲ ಈ ಥರ ಕಸಿ ಮಾಡಿ.
ನಾಲ್ಕೈದು ಜನ ಅಲ್ಲೊಬ್ರು ಇಲ್ಲೊಬ್ರು ಇದ್ದೀವಿ ಸರ್. ಹಾಂ ಸರ್.
ನಾಲ್ಕೈದು ಜನ ಸರ್, ಅದರಲ್ಲಿ ನೀವು ಒಬ್ರು ಸರ್.
ಅದರಲ್ಲಿ ನಾನೊಬ್ಬನು.
ನೋಡ್ರಿ ಸರ್ ಹೇಳೋ ಪ್ರಕಾರ ನಾ ಸುಮಾರು ನಮ್ಮ ರಾಜ್ಯದಲ್ಲೇ ಇರೋರು ಕೆಲವೇ ಜನದಲ್ಲಿ ನಾನು ಒಬ್ರು, ಅದು ನಮ್ಮ ಕೊಪ್ಪಳ ಭಾಗದಾಗ ಅಂದ್ರೆ ಇವರೊಬ್ರು ಇರೋ ಸರ್.
ಹಾಂ,
ಇಲ್ಲಿ ನೀವೇನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಒಳ್ಳೆಯ ಸಸಿಗಳ ನಿಮಗೆ ಸಿಗ್ತಾವೆ. ಜೊತೆಗೆ ನಮ್ಮ ಭಾಗದಲ್ಲೇ ಆಗಿರೋದ್ರಿಂದ ಒಂದು ಒಳ್ಳೆಯ ಇದು ಸಿಗುತ್ತೆ. ಇದನ್ನ ಈ ವಿಡಿಯೋ ನಿಮಗೆ ಲೈಕ್ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಎಷ್ಟೋ ಜನ ರೈತರು ಇಂಥ ಯೂಟ್ಯೂಬ್ ಮುಖಾಂತರನ ಒಳ್ಳೊಳ್ಳೆ ಬೆಳೆ ಬೆಳೆದದ್ದು ನಾವು ನೋಡಿವಿ. ಹಿಂಗಾಗಿ ದಯವಿಟ್ಟು ಹೊಸ ಹೊಸ ರೈತರಿಗೆ ಇದು ಸ್ಫೂರ್ತಿ ಆಗಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂಡು ನಮಸ್ತೆ ಸರ್.
ನಮಸ್ಕಾರ.